ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ನಮ್ಮಲ್ಲಿ ಎಷ್ಟೋ ಜನ ಕಲಾವಿದರು ಇವತ್ತಿಗೂ ಕೂಡ ತೆರೆಮರೆಯ ಹಿಂದೆಯೇ ಬದುಕ್ತಾ ಇದ್ದಾರೆ. ತೆರೆಮರೆಯ ಹಿಂದೆಯೇ ತಮ್ಮದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ಸಾಹಿತ್ಯ ಲೋಕಕ್ಕೆ ನೀಡ್ತಾನೆ ಬಂದಿದ್ದಾರೆ. ಹಾಗೆ ತೆರೆಮರೆಯ ಕಾಯಿಯಾಗಿದ್ದಂಥವರು ಸಾಕಷ್ಟು ಕನ್ನಡದ ಜಾನಪದ ಸಾಹಿತ್ಯ ಲೋಕಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ಒಬ್ಬ ವ್ಯಕ್ತಿಯ ಕುರಿತು ಇವತ್ತು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಹೊರಟಿರುವಂತಹ ಆ ವ್ಯಕ್ತಿ ಸುಕ್ರಿ ಬೊಮ್ಮನಗೌಡ ಅವರು. ಅವರು ಇವತ್ತಿನ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬಡಿಗೇರಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಏಳನೆಯ ಇಸ್ವಿಯಲ್ಲಿ ಜನಿಸ್ತಾರೆ. ಸುಮಾರು ಹದಿನಾರನೆಯ ವಯಸ್ಸಿನಲ್ಲಿಯೇ ವಿವಾಹವನ್ನು ಆಗ್ತಾರೆ. ಅದಾದ ನಂತರದಲ್ಲಿ ಅವರಿಗೆ ಒಟ್ಟು ಮೂರು ಜನ ಮಕ್ಕಳು ಅಂತ ಹೇಳಿ ಹೇಳಲಾಗತ್ತೆ. ಮೂವರಲ್ಲಿ ಇಬ್ಬರು ಮಕ್ಕಳು, ಅದರ ಜೊತೆಗೆ ಇನ್ನೊಂದು ಮಗುವನ್ನು ಅವರು ದತ್ತು ತಗೊಳ್ಳುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾ ಹೋಗ್ತಾರೆ. ಅವರು ಮುಖ್ಯವಾಗಿ ಜಾನಪದ ಹಾಡುಗಾರ್ತಿಯಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥವ್ರು. ಈ ಜಾನಪದ ಹಾಡುಗಳನ್ನು ಕಲೀಲಿಕ್ಕೆ ಅವರಿಗೆ ಮುಖ್ಯವಾಗಿರುವಂತಹ ಒಂದು ಪ್ರೇರಣೆ, ಮುಖ್ಯವಾಗಿರುವಂತಹ ಒಂದು ಸ್ಫೂರ್ತಿ ಅಂತ ಹೇಳಿದರೆ ಅವರ ತಾಯಿ ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ಅದು ತಪ್ಪಾಗೋದಿಲ್ಲ. ಅದರ ಜೊತೆಯಲ್ಲಿ ಅವರ ಪತಿಯ ಮರ್ ಮರಣಾನಂತರದಲ್ಲಿ ಒಕ್ಕಲಿಗ ಬುಡಕಟ್ಟಿನ ಒಂದು ಹಾಡುಗಳನ್ನು ಅವರು ಕಲಿಯೋದಕ್ಕೆ ಮತ್ತು ಅದನ್ನು ಹಾಡೋದಕ್ಕೆ, ಅದರಲ್ಲೂ ಮುಖ್ಯವಾಗಿ ಹಾಲಕ್ಕಿ ಬುಡಕಟ್ಟಿನ ಹಾಡುಗಳನ್ನು ಅವರು ಹಾಡೋದಕ್ಕೆ ಪ್ರಾರಂಭವನ್ನು ಕೂಡ ಮಾಡ್ತಾರೆ. ಇದರ ಜೊತೆಯಲ್ಲಿ ಅವರನ್ನು ಹಾಲಕ್ಕಿ ಸಮುದಾಯದ ನೈಟಿಂಗೇಲ್ ಅಂತಲೂ ಕೂಡ ಗುರುತಿಸಲಾಗುತ್ತೆ. ಇದೆಲ್ಲದರ ಜೊತೆಯಲ್ಲಿ ಅವರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಕೂಡ ಕೆಲ ಕಾಲ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಲ್ಲಿ ಮುಖ್ಯವಾಗಿ ಸಾಕ್ಷರತೆ, ಅದರ ಜೊತೆಗೆ ಮದ್ಯಪಾನದ ನಿಷೇಧದ ಕುರಿತು ಸಾಕಷ್ಟು ಅರಿವನ್ನು ಮೂಡಿಸುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿರುವಂತಹ ಸುಕ್ರಿ ಬೊಮ್ಮನಗೌಡ ಅವರಿಗೆ ಕೆಲವೊಂದಷ್ಟು ಪ್ರಶಸ್ತಿ ಪುರಸ್ಕಾರಗಳು ಕೂಡ ದೊರೆತಿದ್ದಾವೆ. ಆ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ಸಾವಿರದ ಒಂಬೈನೂರ ಎಂಬತ್ತ ಎಂಟನೆಯ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರದಿಂದ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತನೆಯ ಇಸ್ವಿಯಲ್ಲಿ ಜನಪದ ಶ್ರೀ ಪ್ರಶಸ್ತಿ, ಎರಡು ಸಾವಿರದ ಆರನೆಯ ಇಸ್ವಿಯಲ್ಲಿ ನಾಡೋಜ ಪ್ರಶಸ್ತಿ, ಎರಡು ಸಾವಿರದ ಒಂಬತ್ತನೆಯ ಇಸ್ವಿಯಲ್ಲಿ ಸಂದೇಶ ಕಲಾ ಪ್ರಶಸ್ತಿ ಮತ್ತು ಆಳ್ವಾಸ್ ನುಡಿಸಿರಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಭಾರತದ ಅತಿ ದೊಡ್ಡ ಪ್ರಶಸ್ತಿ ಅಂತ ಅನ್ನಿಸ್ಕೊಂಡಿರುವಂತಹ ಪದ್ಮಶ್ರೀ ಪ್ರಶಸ್ತಿಯನ್ನು ಇವರು ಎರಡು ಸಾವಿರದ ಹದಿನೇಳನೆಯ ಇಸ್ವಿಯಲ್ಲಿ ಪಡ್ಕೊಳ್ತಾರೆ. ಇಷ್ಟೆಲ್ಲ ತನ್ನನ್ನು ತಾನು ಗುರುತಿಸಿಕೊಂಡಿರುವಂತಹ ಸುಕ್ರಿ ಬೊಮ್ಮನಗೌಡ ಅವರು ಫೆಬ್ರವರಿ ಹದಿಮೂರನೆಯ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೆಯ ಇಸ್ವಿಯಲ್ಲಿ ಕರ್ನಾಟಕದ ಮಣಿಪಾಲ್ನಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ಸುಕ್ರಿ ಬೊಮ್ಮನಗೌಡ ಅವರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.